ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ಒಂದು ಒಳ್ಳೆ ರೆಮಿಡಿಯೊಂದಿಗೆ ಬಂದಿದ್ದೀನಿ. ಅದೇನಂತೇಳಿದರೆ, ತುಂಬ ಜನ ಕಮೆಂಟ್ ಮಾಡಿ ಹಾಗೆ ಮೆಸೇಜ್ ಕೂಡ ಮಾಡಿದರು, ಅಕ್ಕ ಪಿಂಪಲ್ಸ್ಗೆ ಏನು ಮಾಡೋದು, ಏನಾದರೂ ರೆಮಿಡಿ ಇದ್ದರೆ ಹೇಳಿ ಅಂತ. ಹಾಗೆ ತುಂಬ ಅಲರ್ಜಿ ಥರ ಆಗಿದೆ ಪಿಂಪಲ್ಸು, ಏನು ಮಾಡೋದು, 100% ಕ್ಯೂರ್ ಆಗಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನನಗೆ ಯಾರೆಲ್ಲ ಮೆಸೇಜ್ ಮಾಡಿ ಕಮೆಂಟ್ ಮಾಡಿದ್ರು ಅವರೆಲ್ಲರಿಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ರೆಮಿಡಿ ಕೇಳಿಬಿಟ್ಟು ಮೆಸೇಜ್ ಮಾಡಿ ಆಲ್ರೆಡಿ 2 ಮಂತ್ಸ್ ಆಗಿದೆ. ನಾನು ವೆಯ್ಟ್ ಮಾಡ್ತಿದ್ದೆ. ಏನಕ್ಕೋಸ್ಕರ ಅಂದರೆ, ನಾನು ತೋರಿಸುವಂಥ ರೆಮಿಡಿ ಅವರಿಗೆ 100% ವರ್ಕ್ ಆಗಬೇಕು. ಇಲ್ಲ ಅಂದರೆ ನಾನು ಈ ವಿಡಿಯೋಗೋಸ್ಕರ ಮಾಡಿ ಅವ್ರಿಗೆ ಅದು ಯೂಸ್ ಆಗಿಲ್ಲ ಅಂದರೆ ನನ್ನ ಮೇಲಿರುವಂಥ ನಂಬಿಕೆನ ನಾನು ಕಳ್ಕೊತೀನಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ನನಗೂ ಕೂಡ ಪಿಂಪಲ್ಸ್ ಆಗಿತ್ತು. ಮಕ್ಕಳಿಗೆ ರಜೆ ಇರೋದ್ರಿಂದ ನಾನು ಊರಿಗೆ ಹೋಗಿದ್ದೆ. ಅಲ್ಲಿ ನೀರು ಸೆಟ್ ಆಗದೆ ಇರೋ ಕಾರಣ ನನಗೂ ಕೂಡ ತುಂಬ ಅಲರ್ಜಿ ಥರ ಪಿಂಪಲ್ ಆಗಿತ್ತು. ಹಣೆ ಮೇಲೆಲ್ಲ ದೊಡ್ಡ ದೊಡ್ಡ ಗುಳ್ಳೆಗಳಾಗಿ. ಆದರೆ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅವರೊಂದು ಆಯಿಂಟ್ಮೆಂಟ್ ಕೊಟ್ಟಿದ್ದರು, ಆದರೂ ಕೂಡ ಕಡಿಮೆ ಆಗಿರಲಿಲ್ಲ. ಹಾಗಾಗಿ ನಾನು ಇವತ್ತು ತೋರಿಸ್ತಿರುವಂಥ ರೆಮಿಡಿನ ಓನಾಗಿ ಟ್ರೈ ಮಾಡಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದು 100% ಗ್ಯಾರಂಟಿ, ಇದಕ್ಕೆ ನಾನೇ ಸಾಕ್ಷಿ. ಬನ್ನಿ ಈ ರೆಮಿಡಿನ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ಬೇಕಾಗಿರುವಂಥದ್ದು ಕಹಿ ಬೇವಿನ ಸೊಪ್ಪು. ಎಲ್ಲರ ಮನೇಲೂ ಸಿಗುವಂಥ ಕಹಿ ಬೇವಿನ ಸೊಪ್ಪು. ಮನೆಗಳಲ್ಲಿ ಸಿಗಲಿಲ್ಲ ಅಥವಾ ಮನೆ ಹತ್ರ ಎಲ್ಲೂ ಗಿಡಗಳಿಲ್ಲ ಅಂದರೆ ಇದು ಎಲ್ಲ ಅಂಗಡಿಗಳಲ್ಲೂ ನೀಮ್ ಪೌಡರ್ ಕೊಡಿ ಅಂದರೆ ಆಯುರ್ವೇದಿಕ್ ಶಾಪಲ್ಲಿ ಹಾಗೂ ಮೆಡಿಕಲ್ಗಳಲ್ಲಿ ಹಾಗೆ ಫ್ಯಾನ್ಸಿ ಸ್ಟೋರಲ್ಲಿ ಕೂಡ ಸಿಗುತ್ತೆ. ನನಗೆ ಇಲ್ಲಿ ಹತ್ರದಲ್ಲೇ ಗಿಡ ಇರೋದ್ರಿಂದ ಸ್ವಲ್ಪ ಸೊಪ್ಪನ್ನ ಕಿತ್ಕೊಂಡು ಬಂದು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ಈ ಸೊಪ್ಪನ್ನ ನೋಡಿ ಗರಿ ಗರಿಯಾಗಿ ಒಣಗಿದೆ. ಈಗ ಒಂದು ಡ್ರೈ ಆಗಿರುವಂಥ ಮಿಕ್ಸಿ ಜಾರ್ನ ತಗೊಳ್ಳೋಣ. ಮಿಕ್ಸಿ ಜಾರ್ ಕ್ಲೀನಾಗಿರಲಿ, ಖಾರ ಏನೂ ಇರಬಾರ್ದು. ಯಾಕಂದರೆ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಮುಖಕ್ಕೆ ಮತ್ತೆ ಇನ್ನಷ್ಟು ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ರ್ಯಾಷಸ್ ಆಗುತ್ತೆ ಖಾರ ಎಲ್ಲ ಇದ್ದರೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಹಿ ಬೇವಲ್ಲಿ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಎಲ್ಲರಿಗೂ ಗೊತ್ತು. ಅಕ್ಕಿನಲ್ಲಿ ಅಥವಾ ಕಾಳುಗಳಲ್ಲಿ ಹುಳ ಬರಬಾರ್ದು ಅಂದರೆ ಈ ಕಹಿ ಬೇವಿನ ಸೊಪ್ಪನ್ನ ಹಾಕಿಟ್ರೆ ಹುಳ ಬರಲ್ಲ. ಅಂಥದ್ರಲ್ಲಿ ನಮ್ಮ ದೇಹದಲ್ಲಾಗುವಂಥ ಇನ್ಫೆಕ್ಷನ್ಗಳನ್ನ ಕಡಿಮೆ ಮಾಡಲ್ವಾ, ಮಾಡೇ ಮಾಡುತ್ತೆ. ಬನ್ನಿ ಇವಾಗ ನೈಸಾಗಿ ಪೌಡರ್ನ ಮಾಡ್ಕೊಂಡು ಬರೋಣ. ನೋಡಿ ಇವಾಗ ನೈಸಾಗಿ ಪೌಡರ್ ಆಗಿದೆ. ಇವಾಗ ಇದನ್ನು ಸ್ವಲ್ಪ ಜರಡಿ ಹಿಡಿಯೋಣ. ಫುಲ್ಲು ನೈಸಾಗಿದ್ದರೆ ಜರಡಿ ಏನು ಬೇಡ. ನಾನು ಸ್ವಲ್ಪ ನೈಸಾಗಿ ರುಬ್ಕೊಂಡಿದ್ದೀನಿ. ನೋಡಿ ಎಷ್ಟು ನೈಸಾಗಿದೆ ಅಂತ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ನಾನು ಇವಾಗ ಇದನ್ನ ನಿಮಗೆ ತೋರ್ಸೋದಕ್ಕೋಸ್ಕರ ಮಾಡ್ತಾಯಿರೋದು. ಯಾಕೆ ಅಂದರೆ ನಾನು ಆಲ್ರೆಡಿ ಪ್ಯಾಕೆಟ್ ತಂದುಬಿಟ್ಟು ಫೇಸಿಗೆ ಅಪ್ಲೈ ಮಾಡಿದೆ. ಇಷ್ಟೊಂದು ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಪ್ಯಾಕ್ ತಂದುಬಿಟ್ಟು ನಾನು ಅಪ್ಲೈ ಮಾಡಿದೆ. 11 ಡೇಸ್ ಯೂಸ್ ಮಾಡಿದ್ದೀನಿ. ಫುಲ್ಲು ಕ್ಲಿಯರ್ ಆಗಿದೆ ಮುಖ ಎಲ್ಲ, ಕಲೆಗಳಿದೆ ಅಷ್ಟೇ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಪಿಂಪಲ್ ಕಲೆ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದನ್ನು ಕೂಡ ಹೋಗಿಸ್ಕೊಳ್ತೀನಿ. ಹೆಂಗೆ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾನು ಕ್ಯಾರೆಟ್ ಆಯಿಲ್ ಮಾಡಿದೆ. ಅದನ್ನು ಡೈಲಿ ಅಪ್ಲೈ ಮಾಡೋದ್ರಿಂದ ಕಲೆಗಳಿದ್ರೂ ಕೂಡ ಕ್ಲಿಯರ್ ಆಗುತ್ತೆ. ನೋಡಿ ಇವಾಗ ಇದು ಉಳಿದಿರುವಂಥದ್ದನ್ನ ಯಾವುದಾದ್ರೂ ಗಿಡಕ್ಕೆ ಹಾಕಿದರೆ ಅದರಲ್ಲೂ ಕೂಡ ಏನಾದರೂ ಹುಳಗಳಿದ್ದರೆ ಕ್ಲಿಯರ್ ಆಗುತ್ತೆ. ನೋಡಿ ಇವಾಗ ನೀಟಾಗಿ ಜಲ್ಸ್ಕೊಂಡಿರುವಂಥದ್ದನ್ನ ಒಂದು ಟೈಟ್ ಕಂಟೈನರ್ ಡಬ್ಬದಲ್ಲಿ ಹಾಕಿಟ್ಕೊಳ್ಳೋಣ. ಇದು ಬೇಕಾದರೆ 6 ತಿಂಗಳಿಡ್ಬೋದು, ಏನೂ ಆಗಲ್ಲ. ನಾನಿಲ್ಲಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ ನೋಡಿ. ಈ ಪೌಡರ್ ನನಗೆ ಒಂದು ವಾರ ಬರುತ್ತೆ.
ಮತ್ತೆ ಬೇಕಂದರೆ ನಾನು ಮಾಡ್ಕೊಳ್ತೀನಿ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ತರಿಸಿರುವಂಥ ಪ್ಯಾಕ್ ಕೂಡ ಸ್ವಲ್ಪ ಇದೆ, ನಿಮಗೆ ತೋರ್ಸೋದಕ್ಕೋಸ್ಕರ ನಾನಿವತ್ತು ಈ ರೀತಿ ಪೌಡರ್ ಮಾಡಿ ತೋರಿಸ್ದೆ. ತುಂಬಾ ನ್ಯಾಚುರಲ್ ಆಗಿರುವಂಥ ಪೌಡರ್ ಇದು. ನೋಡಿ, ಇವಾಗ ಈ ಥರ ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ನೀವು ಒಂದು 6 ತಿಂಗಳಾದರೂ ಕೂಡ ನೀಟಾಗಿ ಸ್ಟೋರ್ ಮಾಡ್ಬೋದು. ಯಾವುದೇ ರೀತಿ ಹುಳ ಆಗಲಿ ಏನೂ ಬರಲ್ಲ. ನೋಡಿ, ಈ ಥರ ಈ ಪೌಡರ್ನ ನೀವು ಯಾವುದೇ ರೀತಿ ಫೇಸ್ ಪ್ಯಾಕ್ ಮಾಡುವಾಗ ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಯೂಸ್ ಮಾಡಿದರೆ ನಿಮಗೆ ಚಿಕ್ಕ ಪುಟ್ಟ ಇರುವಂಥ ಇನ್ಫೆಕ್ಷನ್ನು, ಪಿಂಪಲ್ಸು ಕೂಡ ಕಡಿಮೆ ಆಗುತ್ತೆ. ಬನ್ನಿ ಇದನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಒಂದು ಬೌಲ್ ತಗೊಂಡು 1.5 ಟೇಬಲ್ ಸ್ಪೂನಷ್ಟು ನೀಮ್ ಪೌಡರ್ನ ಹಾಕ್ಕೊಂಡು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, 3ರಿಂದ 4 ಡ್ರಾಪಷ್ಟು ಜೇನುತುಪ್ಪ, ಹಾಗೆ 3 ಟೇಬಲ್ ಸ್ಪೂನಷ್ಟು ಮೊಸರು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆಗಬೇಕು. ಇದ್ರ ಜೊತೆಗೆ ಬೇಕಂದರೆ ನೀವು ಮೊಸರಿನ ಬದಲಿಗೆ ಹಾಲನ್ನಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ರೋಸ್ ವಾಟರ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಜೊತೆಗೆ ಸ್ವಲ್ಪ ಆಲೋವೆರಾ ಜೆಲ್ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ 3 ಇಂಗ್ರೀಡಿಯೆಂಟ್ಸ್ ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಸೇಮ್ ಇದೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರೋದು. ನೋಡಿ, ಈ ಥರ ಕ್ರೀಮ್ ಥರ ರೆಡಿ ಆಗಬೇಕು. ಆಮೇಲೆ ಅಪ್ಲೈ ಮಾಡಬೇಕು. ನಾವು ಇದನ್ನ ಅಪ್ಲೈ ಮಾಡೋದಕ್ಕೂ ಮುಂಚೆ ನೀಟಾಗಿ ಫೇಸ್ನ ವಾಶ್ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಮುಖನ ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ನೀವು ಯಾವ್ದನ್ನ ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಂಡು ಮುಖ ತೊಳ್ಕೊಳ್ಳಿ. ನಾನಿಲ್ಲಿ ಸೋಪ್ ಯೂಸ್ ಮಾಡ್ತೀನಿ. ಸೋಪ್ನ ಯೂಸ್ ಮಾಡಿ ಮುಖನ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ನೀವು ಈ ರೆಮಿಡಿನ ಒಂದು ದಿವಸ ಬಿಟ್ಟು ಒಂದು ದಿವಸ ಹಚ್ಚೋದು ಬೇಡ, ಕಂಟಿನ್ಯೂಸ್ ಆಗಿ 7 ಡೇಸ್ ಯೂಸ್ ಮಾಡಿ. ಆಮೇಲೆ ನೋಡಿ, ನೀವೇ ಹೇಳ್ತೀರಾ, ಕಮೆಂಟ್ ಮಾಡಿ ಹೇಳ್ತೀರಾ. ನೀವು ನನಗೆ ಈ ರೆಮಿಡಿ ನೋಡಿರೋರು ಡೈರೆಕ್ಟಾಗಿ ಕಮೆಂಟ್ ಏನು ಮಾಡಬೇಡಿ, ನಿಮಗೆ ನಂಬಿಕೆ ಇಲ್ಲ ಅಂದರೆ. ಒಂದು ವಾರ ಚಾಲೆಂಜ್ ತಗೊಂಡು ಯೂಸ್ ಮಾಡಿ ನೋಡಿ. ಆಮೇಲೆ ಕಡಿಮೆ ಆದಮೇಲೆ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿಯಾಗುತ್ತೆ, ನಾನು ತೋರಿಸಿದ್ಕೂ ಸಾರ್ಥಕ ಆಯಿತು ಅಂದ್ಬಿಟ್ಟು. 20 ದಿವಸದ ಹಿಂದೆ ನಾನು ಹೊರಗಡೆ ಹೋಗೋದಕ್ಕೆ ನನಗೆ ಒಂಥರ ಮುಜುಗರ ಆಗ್ತಿತ್ತು. ಯಾಕೆಂದರೆ ಇಲ್ಲೆಲ್ಲ ಫುಲ್ಲು ಹಣೆ ಮೇಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆ, ದೊಡ್ಡ ದೊಡ್ಡ ಗುಳ್ಳೆಗಳೆಲ್ಲ ಆಗಿತ್ತು. ಬನ್ನಿ ಇದನ್ನ ಯಾವ ರೀತಿ ಅಪ್ಲೈ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥದ್ದನ್ನ ನೀಟಾಗಿ ಕೈಯಿಂದನೇ ಅಪ್ಲೈ ಮಾಡಿ. ಇಲ್ಲಾಂದರೆ ನೀವು ಬೇಕಾದರೆ ಬ್ರಷ್ ಬೇಕಾದರೂ ಯೂಸ್ ಮಾಡ್ಬೋದು. ತುಂಬಾ ಕಹಿ ಇರುತ್ತೆ, ಬಾಯಿ ಹತ್ರ ಸ್ವಲ್ಪ ನೋಡಿಬಿಟ್ಟು ಯೂಸ್ ಮಾಡಿ. ಹಾಗೆ ಕಣ್ಣಿಗೆ ಕೂಡ ಹೋದರೆ ಉರಿಯಾಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ದೂರಕ್ಕೆ ಹಾಕ್ಕೊಳ್ಳಿ. ನೋಡಿ, ನೀಟಾಗಿ ದಪ್ಪನಾಗಿ ಹಚ್ಕೊಳ್ಬೇಕು. ತುಂಬ ತೆಳುವು ಏನು ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ಮೊಸರು ಅಥವಾ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಎಲ್ಲೆಲ್ಲಿ ಜಾಸ್ತಿ ಪಿಂಪಲ್ ಇದೆ ಅಲ್ಲಿ ತಿಕ್ಕಾಗಿ ಹಚ್ಕೊಳ್ಳಿ. ನೋಡಿ, ತುಂಬಾ ತಿಕ್ಕಾಗಿ ದಪ್ಪನಾಗಿ ಹಚ್ಕೊಳ್ಳಿ, ಏನೂ ಆಗಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಉರಿ ಕೂಡ ಏನೂ ಆಗಲ್ಲ. ಯಾವುದೇ ರೀತಿ ಅಲರ್ಜಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಈ ರೆಮಿಡಿ ಮುಖಕ್ಕೆ ಅಂತಲೇ ಏನಿಲ್ಲ, ನಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಆಗಿದ್ದರೆ ಈ ಪೌಡರ್ನ 2ರಿಂದ 3 ಟೇಬಲ್ ಸ್ಪೂನ್ ತಗೊಂಡು ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅಪ್ಲೈ ಮಾಡೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಹಾಗೆ ತಲೆಯಲ್ಲಿ ಏನಾದರೂ ಇಚ್ಚಿಂಗಾಗಿ ತಲೆ ಕಡ್ತಾ ಬರ್ತಾಯಿದ್ರು ಕೂಡ ಇದನ್ನ ಹಾಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಮತ್ತು ಮಕ್ಕಳಿಗೆ ರಜಾ ಇರೋದ್ರಿಂದ ಮಕ್ಕಳೆಲ್ಲ ಮಣ್ಣಲ್ಲಿ ಗೊಚ್ಚಲೆಲ್ಲ ಆಡ್ಬಿಟ್ಟು ಮಕ್ಕಳಿಗೆ ಅಲರ್ಜಿ ಥರ ಆಗಿದ್ರೆ ಮಕ್ಕಳಿಗೂ ಕೂಡ ಇದನ್ನ ಹಚ್ಬಿಟ್ಟು 10 ನಿಮಿಷ ಬಿಟ್ಟು ಸ್ನಾನ ಮಾಡಿಸೋದ್ರಿಂದ ಯಾವುದೇ ರೀತಿಯ ಅಲರ್ಜಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಯಾರಿಗಾದರೂ ಶುಗರ್ ಇದ್ದರೆ ಈ ಥರ ನೀಟಾಗಿ ಫ್ರೆಶ್ಶಾಗಿ ಪೌಡರ್ ಮಾಡಿಕೊಂಡು ಮನೆಯಲ್ಲೇ ಒಂದೊಂದು ಮಾತ್ರೆ ರೀತಿಯಲ್ಲಿ ಗುಳಿಗೆ ಮಾಡಿಕೊಂಡು ನುಂಗೋದ್ರಿಂದ ಶುಗರ್ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ.
ಹಾಗೆ ಯಾವುದೇ ರೀತಿಯ ಅಲರ್ಜಿ ಇದ್ದರೂ ಕೂಡ ದೊಡ್ಡವರಿಗಾಗಲಿ ಚಿಕ್ಕವರಿಗಾಗಲಿ ಹಸಿ ಸೊಪ್ಪನ್ನ ತಂದ್ಬಿಟ್ಟು ಪೇಸ್ಟ್ ರೀತಿ ಮಾಡಿ ಅಪ್ಲೈ ಮಾಡೋದ್ರಿಂದ ಅಲರ್ಜಿ ಕೂಡ ಕಡಿಮೆ ಆಗುತ್ತೆ. ನಾನು ಹಾಸ್ಪಿಟಲ್ಗೆ ಹೋಗಿ ಆಯಿಂಟ್ಮೆಂಟ್ ಕೂಡ ತೊಗೊಂಡು ಬಂದೆ. ಆಯಿಂಟ್ಮೆಂಟ್ ಹಾಕಿದಾಗ ಒಂದು 2 ದಿವಸ ಕಡಿಮೆ ಆದಂಗೆ ಆಯಿತು, ಮತ್ತೆ ಅದೇ ರೀತಿ ಆಗ್ತಾಯಿತ್ತು. ಆದರೆ ಈ ಟ್ರೀಟ್ಮೆಂಟ್ ಶುರು ಮಾಡ್ದಲ್ಲಿಂದ ನಂದು ಪಿಂಪಲ್ಸ್ ಎಲ್ಲ ಕಡಿಮೆ ಆಗ್ತಾಯಿದೆ. ಆಲ್ಮೋಸ್ಟ್ 80% ಅಷ್ಟು ಕಡಿಮೆ ಆಗಿದೆ ಈಗ.
ಓಕೆ ಫ್ರೆಂಡ್ಸ್, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಆಲ್ರೆಡಿ 10 ನಿಮಿಷ ಆಗಿದೆ. ಸ್ವಲ್ಪ ಸ್ವಲ್ಪ ಡ್ರೈ ಆಗ್ತಾ ಇದೆ. ಇವಾಗ
ಸ್ವಲ್ಪ ಕೈಗೆ ನೀರನ್ನ ಟಚ್ ಮಾಡಿಕೊಂಡು ಮುಖನ ಸ್ವಲ್ಪ ಒದ್ದೆ ಮಾಡ್ಕೊಳ್ಳೋಣ. ಒದ್ದೆ ಮಾಡಿಕೊಂಡು ಹಚ್ಬಿಟ್ಟು 10 ನಿಮಿಷ ಆಗಿದೆ. ಮಸಾಜ್ 10 ನಿಮಿಷ ಮಾಡೋಣ. 10 ನಿಮಿಷ ಅಥವಾ 5 ನಿಮಿಷ, ನಿಮ್ಮ ಹತ್ರ ಟೈಮ್ ಹೇಗಿರುತ್ತೋ ಹಾಗೆ. ಅಟ್ಲೀಸ್ಟ್ ಒಂದು 5 ನಿಮಿಷನಾದರೂ ಮಸಾಜ್ ಮಾಡಿದರೆ ತುಂಬಾ ಒಳ್ಳೆಯದು.
ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕೋದಕ್ಕಿಂತ 7 ದಿವಸ ಕಂಟಿನ್ಯೂಸ್ ಆಗಿ ಹಾಕಿ. ನಿಮಗೆ ಇನ್ನೂ ಹೋಗಿಲ್ಲ ಅಂದರೆ ಬೇಕಾದ್ರೆ ಕಂಟಿನ್ಯೂ ಒಂದು 10 ದಿವಸನಾದರೂ ಹಾಕಿ, ಕ್ಲಿಯರ್ ಆಗೋದಂತೂ ಗ್ಯಾರಂಟಿ. ಇದಕ್ಕೆ ನಾನೇ ಸಾಕ್ಷಿ. ಫುಲ್ ಕಹಿ ಇರುತ್ತೆ, ಬಾಯಿ ಒಳಗಡೆ ಹೋದ್ರಂತೂ ಫುಲ್ ಕಹಿ ಕಹಿ ಆಗುತ್ತೆ, ನೋಡ್ಕೊಳ್ಳಿ. ಕಣ್ಣೊಳಗಡೆ ಬಾಯಿ ಒಳಗಡೆ ಹೋದರೆ ಕಣ್ಣೊಳಗೆ ಸ್ವಲ್ಪ ಉರಿಯಾಗೋ ಚಾನ್ಸಸ್ ಇರುತ್ತೆ. ಓಕೆ ಫ್ರೆಂಡ್ಸ್, 5 ನಿಮಿಷ ಮಸಾಜ್ ಮಾಡಿದ್ದೀನಿ. ಇವಾಗ ಮುಖನ ತೊಳ್ಕೊಂಡ್ಬಂದು ತೋರಿಸ್ತೀನಿ. ಮುಖನ ಇವಾಗ ತೊಳ್ಕೊಂಡು ಬಂದಿದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ಕಂಟಿನ್ಯೂಸ್ ಆಗಿ 7 ಡೇಸ್ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ. ನೀವು ಯೂಸ್ ಮಾಡೋರು, ನಿಮಗೆ ಪಿಂಪಲ್ ಇದೆ, ನನಗೂ ತುಂಬ ಪ್ರಾಬ್ಲಮ್ ಇದೆ ಅನ್ನೋರು 7 ದಿವಸ ಯೂಸ್ ಮಾಡಿ ಆಮೇಲೆ ಕಮೆಂಟ್ ಮಾಡಿ, ಏನು ಬೇಜಾರಿಲ್ಲ. ಆಮೇಲೆ ನೀವೇ ಹೇಳ್ತೀರಾ ಯಾವ ರೀತಿ ಇತ್ತಂತ. ಪಿಂಪಲ್ ಎಲ್ಲ ಹೋಗಿದೆ ಇವಾಗ ನೋಡಿ, ಇದೆಲ್ಲ ಪಿಂಪಲ್ ಆಗಿದ್ದಂಥ ಕಲೆಗಳೇ. ಪಿಂಪಲ್ ಎಲ್ಲ ಹೋಗಿದೆ. ಕಲೆಗಳು ಹೋಗೋದಕ್ಕೆ ನಾನು ಖುಷ್ಬು ಆಯಿಲ್ ಮಾಡಿದ್ದೆ ನೋಡಿ, ತುಂಬ ಜನಕ್ಕೆ ಗೊತ್ತು. ನಾನು ಕ್ಯಾರೆಟ್ ಆಯಿಲ್ ಮಾಡಿದ್ದೆ, 4 ಲಕ್ಷ ವ್ಯೂಸ್ ಆಗಿದೆ ಅದು. ಆ ಆಯಿಲ್ನ ಹಚ್ಕೊಂಡ್ರೆ ಈ ಕಲೆಗಳು ಕೂಡ ಕಡಿಮೆ ಆಗುತ್ತೆ, ಪಿಂಪಲ್ಸು ಕೂಡ ಕಡಿಮೆ ಆಗುತ್ತೆ. ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ಆದಮೇಲೆ ಯಾವುದೇ ರೀತಿ ಕ್ರೀಮ್ ಹಚ್ಚಬೇಡಿ, ಯಾವ್ದಾದ್ರು ಮಾಯ್ಶ್ಚರೈಸರ್ ಇದ್ದರೆ ಅಪ್ಲೈ ಮಾಡ್ಕೊಳ್ಳಿ. ನಾನಿಲ್ಲಿ ನೀವೇ ಮಾಯ್ಶ್ಚರೈಸರ್ ಹಚ್ತೀನಿ, ನಾನು ರೆಗ್ಯುಲರಾಗಿ ಇದನ್ನೇ ಯೂಸ್ ಮಾಡೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much.